Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಕೇವಲ ಮಾತಿನ ಜಗಳ ಅಲ್ಲ, ಹೊಡೆದಾಟನೇ ನಡೆದೋಗಿದೆ. ಈಗಾಗ್ಲೇ ಬಿಗ್ ಬಾಸ್ ಮನೆಯಿಂದ ಒಬ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಆಚೆ ಹೋಗಿದ್ದಾರೆ. ಈಗ ಮತ್ತದೇ ಆಗ್ತಾ ಇದೆ. ಹೌದು, ಧನರಾಜ್ ಹಾಗೆ ರಜತ್ ನಡುವೆ ಕೆಲವು ದಿನಗಳ ಹಿಂದೆ ಜಗಳ ಆಗಿತ್ತು. ಈಗ ಆ ಜಗಳ ಮುಂದುವರೆದು ಕೈ ಕೈ ಮಿಲಾಯಿಸುವ ಮಟ್ಟಿಗೆ ಆಗಿದೆ. ಇವರಿಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ರಜತ್ ಅವರು ಧನರಾಜ್ ಮೇಲೆ ಕೈ ಮಾಡೋಕೆ ಹೋಗಿದ್ದಾರೆ. ಹಾಗಿದ್ರೆ ಏನಿದ್ರ ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ.
ಕಳಪೆ ಬಂದ್ಬಿಟ್ಟು ರಜತ್ ಅವರು ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋರೋ ಥರ ಇರುತ್ತೆ.
ನನ್ನ ಮಖಕ್ಕೆ ಹಿಂಗ್ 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 ಅಂದಾಗ ಸಾಫ್ಟ್ ಆಗಿ ಇರ್ಲಿಲ್ಲ ಅದು.
ನಂಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದು ಮಾಡ್ತೀನಿ ಅಂತ.
ಸಾಫ್ಟ್ ಆಗಿ ಅಂದ್ರೆ ಏನೋ ಮಗುಗ್ ಮುಟ್ಟೋದ್ರ ಹಿಂಗ್ ಮುಟ್ದ.
ಬಿಗ್ ಬಾಸ್ ನಲ್ಲಿ ಮೊನ್ನೆ ನಡೆದ ಟಾಸ್ಕ್ ನಲ್ಲಿ ಧನರಾಜ್ ಹಾಗೆ ರಜತ್ ನಡುವೆ ಜಗಳ ಆಗುತ್ತೆ. ಇಬ್ಬರ ಮಧ್ಯೆ ಮಾತಿನ ಚಕಮಕಿ ತುಂಬಾ ಜೋರಾಗಿ ನಡೆದಿರುತ್ತೆ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ಮತ್ತು ಕಳಪೆ ಕೊಡುವ ವೇಳೆ ಧನರಾಜ್ ಅವರು ರಜತ್ ಅವರಿಗೆ ಕಳಪೆ ಕೊಡ್ತಾರೆ. ಅದಕ್ಕೆ ಕೊಟ್ಟ ಕಾರಣ ಅವತ್ತು ಜಗಳದಲ್ಲಿ ರಜತ್ ಅವರು ಆಡಿದ ಮಾತುಗಳು. ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋ ತರ ಅವರ ಮಾತುಗಳು ಇರುತ್ತೆ. ಹಾಗಾಗಿ ಅವರಿಗೆ ಕಳಪೆ ಕೊಡ್ತೀನಿ ಅಂತ ಧನರಾಜ್ ಅವರು ಹೇಳ್ತಾರೆ.
ಕಳಪೆ ಬಂದ್ಬಿಟ್ಟು ರಜತ್ ಅವರು ಕೈಕಾಲು ಮುರಿತೀನಿ ಅಂತಾರೆ, ಬೆದರಿಕೆ ಹಾಕೋರೋ ಥರ ಇರುತ್ತೆ.
ನನ್ನ ಮಖಕ್ಕೆ ಹಿಂಗ್ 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 ಅಂದಾಗ ಸಾಫ್ಟ್ ಆಗಿ ಇರ್ಲಿಲ್ಲ ಅದು.
ನಂಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದು ಮಾಡ್ತೀನಿ ಅಂತ.
ಸಾಫ್ಟ್ ಆಗಿ ಅಂದ್ರೆ ಏನೋ ಮಗುಗ್ ಮುಟ್ಟೋದ್ರ ಹಿಂಗ್ ಮುಟ್ದ. ನಾನೇನ್ ಇವಾಗ ನೆನ್ನೆ ಉಟ್ಬಿಟ್ಟು ಇವಾಗ ಬಂದಿಲ್ಲ ಕಣೋ ಬಿಗ್ ಬಾಸ್ಗೆ. ನನಗೆ ಹತ್ತಿದ್ದಕ್ಕೆ ನಿನ್ ಮಕ ಮೂತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿತ್ತು.
ಧನರಾಜ್ ಅವರ ಮಾತಿಗೆ ಕೌಂಟರ್ ಕೊಡುವ ರಜತ್ ಅವರು ಅವತ್ತು ಜಗಳದಲ್ಲಿ ನಡೆದ ಒಂದು ಪ್ರಸಂಗವನ್ನ ಹೇಳ್ತಾರೆ. ಅಂದು ನೀವು ನನ್ನ ಮುಖವನ್ನ ಟಚ್ ಮಾಡಿದಾಗ ಅದು ಸಾಫ್ಟ್ ಆಗಿ ಇರ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಧನರಾಜ್ ಅವರು ನನಗೆ ಗೊತ್ತು ನಾನು ಎಷ್ಟು ಸಾಫ್ಟ್ ಆಗಿ ಮಾಡಿದ್ದೀನಿ ಅಂತ ಉತ್ತರ ಕೊಡ್ತಾರೆ. ಆಗ ರಜತ್ ಅವರು ಅಂದ್ರೆ ಮಗು ಮುಟ್ಟಿದ ಹಾಗೆ ಮುಟ್ಟಿದ್ದ, ನಾನೇನು ನಿನ್ನೆ ಮೊನ್ನೆ ಹುಟ್ಟಿ ಬಿಗ್ ಬಾಸ್ಗೆ ಬಂದಿಲ್ಲ, ನನಗೆ ಅವತ್ತು ಬರ್ತಿರೋ ಸಿಟ್ಟಿಗೆ ನಿನ್ನ ಮುಖ ಮೂತಿ ನೋಡ್ದೆ ಒಡೆದು ಹಾಕಿಯೇ ಆಚೆ ಹೋಗ್ಬೇಕಿತ್ತು ಅಂತ ಹೇಳ್ತಾರೆ. ಈ ಮಾತಿಗೆ ಕೋಪ ಮಾಡ್ಕೊಂಡ ಧನರಾಜ್ ಅವರು ಅದೇನೋ ಮುಖ ಮೂತಿ ಹೊಡಿತೀನಿ ಅಂದ್ರಲ್ಲ, ಹೊಡಿರಿ ನೋಡೋಣ ಅಂತ ಹೇಳ್ತಾರೆ. ಅದಕ್ಕೆ ಧನರಾಜ್ ನಿನ್ಗೆ ತಾಕತ್ತಿದ್ರೆ ನನ್ನ ಮುಟ್ಟಿ ತೋರ್ಸು ಅಂತ ಹೇಳ್ತಾರೆ.
ನಂಗೆ ಗೊತ್ತು ಎಷ್ಟು ಸಾಫ್ಟ್ ಆಗಿ ಇದು ಮಾಡ್ತೀನಿ ಅಂತ.
ಸಾಫ್ಟ್ ಆಗಿ ಅಂದ್ರೆ ಏನೋ ಮಗುಗ್ ಮುಟ್ಟೋದ್ರ ಹಿಂಗ್ ಮುಟ್ದ. ನಾನೇನ್ ಇವಾಗ ನೆನ್ನೆ ಉಟ್ಬಿಟ್ಟು ಇವಾಗ ಬಂದಿಲ್ಲ ಕಣೋ ಬಿಗ್ ಬಾಸ್ಗೆ. ನನಗೆ ಹತ್ತಿದ್ದಕ್ಕೆ ನಿನ್ ಮಕ ಮೂತಿ ಹೊಡೆದಾಕ್ಬಿಟ್ಟೆ ಆಚೆ ಹೋಗ್ಬೇಕಾಗಿತ್ತು.
ಅದೇನೋ ಮುಖ ಮುತ್ತಿ ಹೊಡಿತೀರಿ ಅಂತಂದ್ರೆ ಹೊಡೀರಿ.
ಹಾ, ನಿನಗ್ ತಾಕತ್ತಿದ್ರೆ ಇವಾಗ ಮುಟ್ ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ನಾವು ಸಹ ಸುಮ್ ಮುಟ್ತೀರಾ? ಮುಟ್ಟಿ ಮುಟ್ಟಿ.
ಇಷ್ಟೆಲ್ಲ ಮಾತಾದ್ರೂ ಸುಮ್ಮನಾಗದ ಧನರಾಜ್ ಅವರು ಅದೇನೋ ಹೊಡಿತೀನಿ ಅಂತಿರಲ್ಲ, ಹೊಡಿರಿ ನೋಡೋಣ ಹೊಡಿರಿ ಅಂತ ಹೇಳಿ ರಜತ್ ಅವ್ರನ್ನ ರೊಚ್ಚಿಗೇಳಿಸ್ತಾರೆ. ಇದ್ರಿಂದ ಕೋಪ ಮಾಡ್ಕೊಂಡ ರಜತ್ ಅವರು ಕೂಡ ಧನರಾಜ್ ಅವರ ಮೇಲೆ ಕೈ ಮಾಡಲು ಹೋಗ್ತಾರೆ. ಅಷ್ಟರಲ್ಲಿ ಉಳಿದ ಮನೆಯ ಸ್ಪರ್ಧಿಗಳೆಲ್ಲರೂ ರಜತ್ ಅವ್ರನ್ನ ತಡೆಯಲು ಪ್ರಯತ್ನ ಮಾಡಿದ್ರು ಕೂಡ ರಜತ್ ಅವರ ಕೋಪ ಮಾತ್ರ ಕಡಿಮೆನೆ ಆಗೋದಿಲ್ಲ. ಹಾಗಿದ್ರೆ ರಜತ್ ಅವರು ಧನರಾಜ್ ಮೇಲೆ ಕೈ ಮಾಡಿದ್ರ? ಹಾಗೇನಾದ್ರೂ ಕೈ ಮಾಡಿದ್ರೆ ಇವರು ಕೂಡ ಬಿಗ್ ಬಾಸ್ ನಿಯಮದಂತೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರ ಅಂತ ಕಾದು ನೋಡ್ಬೇಕು.
ಅದೇನೋ ಮುಖ ಮುತ್ತಿ ಹೊಡಿತೀರಿ ಅಂತಂದ್ರೆ ಹೊಡೀರಿ, ನಾವು ಸಹ ಸುಮ್
ನಿನಗ್ ತಾಕತ್ತಿದ್ರೆ ಇವಾಗ ಮುಟ್ ತೋರ್ಸು, ತೋರಿಸ್ತೀನಿ ಆಮೇಲೆ ಏನಾಗುತ್ತೆ ಅಂತ.
ಮುಟ್ತೀರಾ? ಮುಟ್ಟಿ ಮುಟ್ಟಿ.
ನೋಡಿದ್ರಿ ಅಲ್ಲ, ಮೊನ್ನೆ ಟಾಸ್ಕ್ ವೇಳೆ ಧನರಾಜ್ ಹಾಗೆ ರಜತ್ ನಡುವೆ ಜಗಳ ಆಗಿತ್ತು. ಈಗ ಅದೇ ಕಾರಣಕ್ಕೆ ಧನರಾಜ್ ರಜತ್ಗೆ ಕಳಪೆ ಕೊಟ್ರು. ಈ ವೇಳೆ ಇಬ್ರ ಮಧ್ಯೆ ಮಾತಿಗೆ ಮಾತು ಬೆಳೆದು ರಜತ್ ಅವರು ಧನರಾಜ್ ಮೇಲೆ ಕೈ ಮಾಡಕ್ ಹೋಗಿದ್ದಾರೆ. ಮನೆಯವರೆಲ್ಲ ಬಿಡ್ಸೋಕೆ ಪ್ರಯತ್ನ ಪಟ್ರು ಕೂಡ ರಜತ್ ಮಾತ್ರ ಸಮಾಧಾನ ಮಾಡ್ಕೊಂತಿಲ್ಲ. ಈ ಕಾರಣಕ್ಕೆ ರಜತ್ ಅವ್ರನ್ನು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗ್ ಕಳಿಸ್ಬೋದಾ, ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.